ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಬೆಂಗಳೂರಿನ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮುಂಭಾಗದಲ್ಲಿ ಉಚ್ಚಂಗಿಪುರದ ರೇವಣಸಿದ್ದಪ್ಪ ರೈತ ಬಣದಿಂದ ಜಗಳೂರು ತಾಲೂಕು ಅಧ್ಯಕ್ಷರಾದ ಆಕ್ನೂರ್ ನಿಂಗಪ್ಪನವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೆಂಗಳೂರಿನ ಆಹಾರ ಮತ್ತು ನಾಗರಿಕ ಇಲಾಖೆ ರೈತರಿಂದ ರಾಗಿ ಖರೀದಿಸ ಬಿಲ್ ಪಾವತಿಸಿಲ್ಲವೆಂದು ಬೆಂಗಳೂರಿನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮುಂಭಾಗದಲ್ಲಿ ಭಾರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತ ಮುಖಂಡರಾದ ಆಕ್ನೂರ್ ನಿಂಗಪ್ಪ, ಮಾರುತಿ, ಬಸಾಪುರದ ಮಾಗಡಪ್ಪ ಇನ್ನು ಮುಂತಾದ ರೈತರು ಉಪಸ್ಥಿತರಿದ್ದರು. ಬಸಾಪುರದ ಮಾಗಡಪ್ಪರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ನಾವು ಇಲ್ಲಿ ಬೆಂಗಳೂರಿಂದ ಮಾತಾಡ್ತಿರೋದು. ನಾವು ಜಗಳೂರಿಂದ ರೈತರು. ಇಲ್ಲಿಗ ಈಗ ಎರಡು ದಿನ ಆಯ್ತು ಬಂದು ಇಲ್ಲಿ ಉಳ್ಕೊಂಡು, ಏನೇನು ವಿಚಾರಣೆ ಇಲ್ಲ ನಮಗೆ. ಈಗ ಒಂದೂವರೆ ತಿಂಗಳಾಯ್ತು ರಾಗಿ ಬಿಟ್ಟು ಎ ಪಿ ಎಮ್ ಸಿ ನಾವು ಸರ್ಕಾರದ ಬೆಂಬಲ ಬೆಲೆಗೆ ಬೆಂಬಲ ಬೆಲೆಗೆ ಒಂದೂವರೆ ತಿಂಗಳಾದ್ರೂ ಇವತ್ತಿಗೂ ದುಡ್ಡು ಹಾಕಿಲ್ಲ. ಎಲ್ಲ ಇಡೀ ನೂರ ಎಂಬತ್ತು ತಾಲೂಕು ನಮ್ಮ ಕರ್ನಾಟಕ ರಾಜ್ಯದ ಏನು ತಾಲೂಕು ಅದಾವ ಅವಕ್ಕೆಲ್ಲ ದುಡ್ಡು ಹಾಕಿದ್ದಾರೆ. ನಮ್ಮ ಜಗಳೂರು ತಾಲೂಕು ಒಂದೇ ಕೈ ಬಿಟ್ಟು ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ಈಗ ಹದಿನೈದು ದಿನದಿಂದ ಮಳೆ ಆಗ್ತೈತೆ ಊರಾಗ, ಹೊಲ ಓಡ್ಸೋಕೆ ದುಡ್ಡಿಲ್ಲ. ಈಗ ಒಂದೂವರೆ ತಿಂಗಳ ರಾಗಿ ದುಡ್ಡು ಕೇಳಕ್ಕೆ ಹೋದ್ರೆ ಇಲ್ಲಿ ಯಾರು ಏನನ್ನೋದು ಒಬ್ಬರು ಕೈಗೆ ಸಿಗ್ತಿಲ್ಲ. ಇಲ್ಲಿ ನಮ್ಮ ರಾಗಿ ಎಲ್ಲಿಗೆ ಹೋತು ಅನ್ನೋದು ಗೊತ್ತಿಲ್ಲ. ಅಲ್ಲಿ ನೋಡಿದ್ರೆ ಸ್ಟಾಕ್ ಐತೆ, ಎಲ್ಲ ಕರೆಕ್ಟಾಗಿ ಕರೆಕ್ಟಾಗಿ ಬಿಡಿದ್ರೆ ಅವರೆಲ್ಲ ಅಧಿಕಾರಿಗಳೆಲ್ಲ ಕರೆಕ್ಟಾಗಿ ಐತೆ ಅಂತಾರೆ. ಕರೆಕ್ಟಾಗಿ ಇತ್ತಂದರೆ ರಾಗಿ ಮತ್ತು ಲೆಕ್ಕ ಕೊಟ್ಟು ಇಲ್ಲಿ ದುಡ್ಡು ಹಾಕ್ಬೇಕಾ? ಈ ಒಂದೂವರೆ ತಿಂಗಳಾದ್ರೆ ಯಾರು ಅದಕ್ಕೆ ಹೊಣೆನೇ ಇಲ್ಲ ಇಲ್ಲಿ. ಹಂಗಾಗಿ ಇಲ್ಲಿ ಬೆಂಗಳೂರಾಗ ಕುಂತಿದ್ವಿ, ನಮ್ಮನ್ನ ಯಾರು ವಿಚಾರಣೆ ಮಾಡೋಂಥವ್ರಿಲ್ಲ. ಹಂಗಾಗಿ ನಮ್ಮ ಜಗಳೂರು ತಾಲೂಕಿನ ನೈ ರೈತರು ನಮ್ಗೆ ಸಪೋರ್ಟ್ ಮಾಡ್ಬೇಕಾಗಿ ವಿನಂತಿ.